ನಮಸ್ತೆ ಎಲ್ಲರಿಗೂ, welcome to SK Mysuru Ruchi. ಈ ದಿನ ಕ್ಯಾರೆಟ್ ಬೀನ್ಸ್ ಗೊಜ್ಜು, ಬಾಳೆಕಾಯಿ ಫ್ರೈ, ಮಜ್ಜಿಗೆ, ಭಾರತ್ ರೈಸ್ದು ಅಕ್ಕಿ ಅನ್ನ ಮಾಡಿದ್ದೀನಿ. ಇದನ್ನೆಲ್ಲ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ನೋಡ್ಕೊಂಬರೋರು ಬನ್ನಿ. ಮತ್ತು ಕ್ಯಾರೆಟ್ ಬೀನ್ಸಲ್ಲಿ ಇನ್ನೂ ಒಂಥರ ಇದು ಮಾಡಿದ್ದೀನಿ, ನೋಡ್ಕೊಂಬರೀವ್ರಿ ಬನ್ನಿ. ಎರಡು ರೀತಿ ಗೊಜ್ಜುಗಳು ಎಲ್ಲ ಮಾಡಿದ್ದೀನಿ, ನೋಡ್ಕೊಂಬರೀವ್ರಿ ಬನ್ನಿ. ಕ್ಯಾರೆಟು, ಗೆಡ್ಡೆಕೋಸು, ಬೀನ್ಸು ಕಟ್ ಮಾಡ್ಕೊಂಡಿದ್ದೀನಿ ಇದರಲ್ಲಿ. ಇವಾಗ ಬೆಳ್ಳುಳ್ಳಿ ಹಾಕ್ತೀನಿ ಒಂದು 5-6 ಎಸ್ಲು. ಹಾಗೆಯೇ ಈರುಳ್ಳಿ ಹಾಕ್ಕೋತೀನಿ ಒಂದು ದಪ್ಪದು, ಹೀಗೆ ಪೀಸ್ ಮಾಡಿ ಹಾಕಬೇಕು. ಒಂದು ದಪ್ಪದು ಈರುಳ್ಳಿ ಹಾಕ್ಕೋತೀನಿ, 2 ಟೊಮೊಟೊ ಹಾಕ್ಕೋತೀನಿ ಕಟ್ ಮಾಡಿಬಿಟ್ಟು. ಇದನ್ನು ಈಗ ಚಾಪರಲ್ಲಿ ಕಟ್ ಮಾಡ್ಕೊಳ್ಳೋಣ. 2 ಸ್ಪೂನ್ ಅವರೆಬೇಳೆ ತೊಗೊಂಡಿದ್ದೀನಿ, ಇದನ್ನು ತೊಳೆದು ಕುಕ್ಕರ್ಗೆ ಹಾಕ್ಕೊಳ್ತೀನಿ. ರುಬ್ಬೋದಕ್ಕೆ ತೆಂಗಿನಕಾಯಿ, 1 ಸ್ಪೂನ್ ಖಾರದ ಪುಡಿ ತೊಗೊಂಡಿದ್ದೀನಿ, ಸ್ವಲ್ಪ ಎಳ್ಳು, ಹುರ್ಗಡ್ಲೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟು. ಇದನ್ನೆಲ್ಲ ಈ ರೀತಿ ಗಣಕೆ ಸೊಪ್ಪು ಸ್ವಲ್ಪ, ಕ್ಯಾರೆಟು ಮತ್ತು ಗೆಡ್ಡೆಕೋಸು, ಬೀನ್ಸು, ಟೊಮೊಟೊ, ಈರುಳ್ಳಿ, ಸ್ವಲ್ಪ ಹುಣಸೆಹಣ್ಣು ನೆನೆಸ್ಕೊಂಡಿದ್ದೀನಿ. ಇದೆಲ್ಲ ಕುಕ್ಕರ್ಗೆ ಹಾಕಿ ಈ ಕಾಯಿ ಖಾರದ ಪುಡಿ ಇದನ್ನು ರುಬ್ಕೊಳ್ತೀನಿ. ಹುಣಸೆ ಹುಳಿ ತಗೊಳ್ತೀನಿ ಕಿವುಚ್ಬಿಟ್ಟು. ಅದಕ್ಕಿಂತ ಮೊದಲು ಇದೆರಡನ್ನು ರುಬ್ಕೊಳ್ತೀನಿ. ಕಾಯಿ, ಖಾರದ ಪುಡಿ, ಎಳ್ಳು, ಕಡಲೆ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟನ್ನು ರುಬ್ಕೊಳ್ತೀನಿ. ಕುಕ್ಕರ್ಗೆ 2 ಸ್ಪೂನ್ ಎಣ್ಣೆ ಹಾಕಿದ್ದೀನಿ, ಕಾದಿದೆ. ಸಾಸಿವೆ, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ ಮತ್ತು ಜೀರಿಗೆ ಹಾಕ್ತಾಯಿದ್ದೀನಿ. ಇದೆಲ್ಲ ಸ್ವಲ್ಪ ಚಟಪಟ ಅಂತ ಸಿಡಿಲಿ. ಇವಾಗ ಸ್ವಲ್ಪ ಹಿಂಗೆ ಹಾಕ್ತಾಯಿದ್ದೀನಿ. ಕಟ್ ಮಾಡ್ಕೊಂಡಿದ್ನಲ್ಲ ಕ್ಯಾರೆಟು, ಬೀನ್ಸು, ಗೆಡ್ಡೆಕೋಸು, ಈರುಳ್ಳಿ, ಟೊಮೊಟೊ, ಸ್ವಲ್ಪ ಗಣಕೆ ಸೊಪ್ಪು ಇಷ್ಟನ್ನು ಹಾಕ್ತೀನಿ ಈ ಕುಕ್ಕರ್ ಪಾತ್ರೆಗೆ. ಈ ರೀತಿ ಬಾಡಿಸ್ಕೋಬೇಕು ಎಲ್ಲ ಹಾಕ್ಬಿಟ್ಟು. ನಾನು ಗಣಕೆ ಸೊಪ್ಪು ನಮ್ಮನೆ ಇತ್ತು, ಅದಕ್ಕೆ ಹಾಕಿದ್ದೀನಿ. ನಿಮ್ಮ ಇಷ್ಟ ಇದ್ದರೆ ಹಾಕೋಬೋದು, ಇಲ್ಲ ಹಾಗೆ ಕ್ಯಾರೆಟ್ ಬೀನ್ಸು ಬೇರೆ ತರಕಾರಿ ಹಾಕೋಬೋದು. ಈರುಳ್ಳಿ, ಟೊಮೊಟೊ ಇದು ಸ್ವಲ್ಪ ಚೆನ್ನಾಗಿ ಫ್ರೈ ಆಗಲಿ ಎಣ್ಣೆಯಲ್ಲಿ ತರಕಾರಿಗಳು. ಇವಾಗ ರುಬ್ಕೊಂಡಿರೋ ಪೇಸ್ಟ್ ಹಾಕ್ತೀನಿ. ಕಾಯಿ, ಎಳ್ಳು, ಕಡಲೆ, ಖಾರದ ಪುಡಿ. ಇದರೊಳಗಡೆ ಸ್ವಲ್ಪ ಹುಣಸೆ ರಸ ಹಾಕ್ತೀನಿ. ಟೊಮೊಟೊನೂ ಹಾಕಿದ್ವಿ, ಅದು ಜಾಮ್ ಟೊಮೊಟೊ, ಅದಕ್ಕೋಸ್ಕರ ಸ್ವಲ್ಪ ಹುಣಸೆ ರಸ ಹಾಕಿ ಇದಕ್ಕೆ ಹಾಕ್ತೀನಿ.
ಇವಾಗ ಎಲ್ಲ ಮಿಕ್ಸ್ ಮಾಡಿ ನೋಡಿ, ಗಟ್ಟಿ ಇದ್ದರೆ ಸ್ವಲ್ಪ ನೀರು ಹಾಕೋಬೋದು ಬೇಕಾದರೆ. ನೋಡ್ತೀನಿ ಮಿಕ್ಸ್ ಮಾಡಿ ನೋಡಿ. ನಾನು ಇನ್ನೂ ಸ್ವಲ್ಪ ನೀರು ಹಾಕ್ತೆ, ಇಷ್ಟಿರಬೇಕು ಕನ್ಸಿಸ್ಟೆನ್ಸಿ, ಇಲ್ಲಾಂದರೆ ತಳ ಹತ್ಬಿಡುತ್ತೆ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ನಾನು ಗಣಕೆ ಸೊಪ್ಪು ಹಾಕ್ಕೊಂಡಿದ್ದೀನಲ್ವ, ಇಲ್ಲ ಅಂದರೆ ಇವಾಗ ಈ ಟೈಮಲ್ಲಿ ಲಾಸ್ಟಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಕಸ್ತೂರಿ ಮೇಥಿ ಯಾವ್ದು ಬೇಕಾದರೂ ಹಾಕೋಬೋದು. ನಾನು ಗಣಕೆ ಸೊಪ್ಪು ಹಾಕಿದ್ದೀನಿ, ಅದರದ್ದೇ ಫ್ಲೇವರ್ ಬರಲಿ. ಸ್ವಲ್ಪ ಇವಾಗೆಲ್ಲ ಕುದಿ ಬರಲಿ, ಇದು ಚೆನ್ನಾಗಿ ಕುದೀಲಿ. ನೋಡಿ, ಇಷ್ಟು ಕುದಿ ಬಂದರೆ ಸಾಕು. ಕುದಿ ಬಂದಿದೆ. ಇವಾಗ ಲಿಡ್ ಮುಚ್ಚಿ 2 ವಿಷಲ್ ತೊಗೊಳ್ಳೋಣ. ಕುಕ್ಕರ್ ಲಿಡ್ ಮುಚ್ಚಿ 2 ವಿಷಲ್ ತೊಗೊಳ್ತೀನಿ. ನೋಡಿ, ಕುಕ್ಕರ್ ಮುಚ್ಚಳ ತೆಗೆದಿದ್ದೀನಿ. ತಣ್ಣಗಾದ್ಮೇಲೆ ಈ ರೀತಿ ಬಂದಿದೆ. ಇದನ್ನೆಲ್ಲ ಕೆಳಗಡೆಯಿಂದ ಮೇಲೆ ಒಂದು ಸಲ ತಿರುವೋಣ. ನನಗೆ ಇಷ್ಟು ತೆಳ್ಳಗಿರಬೇಕು, ತುಂಬ ಗಟ್ಟಿ ಆಗ್ಬಿಟ್ರೆ ಚೆನ್ನಾಗಿ ಬರೋಲ್ಲ. ಇದಕ್ಕೆ ತವಾ ರೊಟ್ಟಿ ಮಾಡ್ಕೊಂಡಿದ್ದೀನಿ. ಇವಾಗ ತೋರಿಸ್ತೀನಿ ಹೇಗೆ ಮಾಡೋದು ಅಂತ. ನೋಡಿ, ತವಾ ರೊಟ್ಟಿಗೆ ಸ್ವಲ್ಪ ಒಂದು 4 ರೊಟ್ಟಿ ಆಗಂಗೆ ಅಕ್ಕಿ ಹಿಟ್ಟು ಹಾಕ್ಕೊಂಡಿದ್ದೀನಿ, ಸ್ವಲ್ಪ ಉಪ್ಪಿನ ಪುಡಿ ಹಾಕ್ಕೊಂಡಿದ್ದೀನಿ. ಇದನ್ನೆಲ್ಲ ಇವಾಗ ಮಿಕ್ಸ್ ಮಾಡ್ಕೊತೀನಿ. ನೀವು ಬಿಸಿನೀರು ಬೇಕಾದ್ರೆ ಕುದಿಸ್ಕೊಂಡು ಹಾಕೋಬೋದು, ತಣ್ಣೀರು ಬೇಕಾದ್ರೆ ಹಾಕೋಬೋದು. ನಾನು ತಣ್ಣೀರು ಹಾಕ್ಕೊಳ್ತಾ ಇದ್ದೀನಿ ಬೆಳಗಿನ ತಿಂಡಿಗೆ ಅರ್ಜೆಂಟಿಗೆ ಮಾಡೋಕ್ಕೆ. ತವಾ ರೊಟ್ಟಿಗೆ ಏನೂ ವ್ಯತ್ಯಾಸ ಇಲ್ಲ, ತಣ್ಣೀರು ಹಾಕ್ಕೋಬೋದು, ಚೆನ್ನಾಗಿ ಬರುತ್ತೆ. ತಟ್ಟೆ ರೊಟ್ಟಿ ಆದರೆ ಬಿಸಿ ನೀರೇ ಹಾಕ್ಕೋಬೇಕು, ಸಾಫ್ಟಾಗಿ ತಟ್ಟಬೇಕಲ್ಲ ಅದು ಕೈಯಲ್ಲಿ ಬೆರಳಲ್ಲಿ. ಅದಕ್ಕೆ ಇದು ಸ್ವಲ್ಪ ತೆಳ್ಳಗಿರಬೇಕು ತವಾ ಮೇಲೆ ತಟ್ಟಕ್ಕೆ ರೊಟ್ಟಿ. ಕಲಸಿ ತೋರಿಸ್ತೀನಿ ನೋಡಿ. ಈ ರೀತಿ ತೆಳ್ಳಗೆ ಕಲಿಸ್ಕೋಬೇಕು ತವಾ ಮೇಲೆ ತಟ್ಟಂಗೆ. ಇದು ಒಂದು 5 ನಿಮಿಷ ಬಿಡ್ತೀನಿ. ಇವಾಗ ಅವಾಗೆ ಎಣ್ಣೆ ಹಚ್ಚಿದ್ದೀನಿ. ಒಂದು ಉಂಡೆ ಇಟ್ಕೊಂಡು ಒಂದು ಪಾತ್ರೆಲಿ ಹೀಗೆ ನೀರು ಇಟ್ಕೊಂಡು ನೀರು ಕೈ ಮಾಡಿಕೊಂಡು ಹೀಗೆ ತಟ್ತಾ ಬರೋದು. ಕೈ ಗಂಟಿದ್ರೆ ಈ ರೀತಿ ನೀರು ಹಚ್ಕೊಂಡು ಮತ್ತೆ ಮತ್ತೆ ತಟ್ಟೋದು. ನೋಡಿ, ಈ ರೀತಿ ತಟ್ಕೊಂಡಿದ್ದೀನಿ 2 ರೊಟ್ಟಿ. ಇವಾಗ ರೊಟ್ಟಿ ಸುಡೋಣ. ನೋಡಿ, ಈ ರೀತಿ ಎರಡು ಕಡೆ ಸುಟ್ಕೊಳ್ಳೋದು ರೊಟ್ಟಿ. ಟರ್ನ್ ಮಾಡಿ ಹಾಕಬೇಕು. ಇವಾಗ ಈ ರೊಟ್ಟಿ ತವಾ ರೊಟ್ಟಿ ಎರಡು ಕಡೆ ಬೆಂದಾಗಿದೆ. ನಿಮಗೆ ರೋಸ್ಟ್ ಬೇಕಾದ್ರೆ ಮಾಡ್ಕೋಬೋದು, ಸ್ಮೂತಾಗಿ ಬೇಕಾದ್ರೆ ಮಾಡ್ಕೋಬೋದು. ಈ ತವಾ ತೆಗೆದ್ಬಿಟ್ಟು ಇನ್ನೊಂದು ಇಡ್ತೀನಿ.
ಇದನ್ನು ಇದೇ ರೀತಿ ಸುಟ್ಕೊಳ್ಳೋದು. ನೋಡಿ, ಭಾರತ್ ಅಕ್ಕಿ ನಮ್ಮ ಸರ್ಕಲಲ್ಲಿ ಕೊಡ್ತಾಯಿದ್ರು 101 ಗಣಪತಿ ಹತ್ರ. 290 ರೂಪಾಯಿ 10 kg ಅಕ್ಕಿಗೆ. ಇದರಲ್ಲೇ ಇವತ್ತು ಅನ್ನ ಮಾಡ್ತೀನಿ. ನೋಡಿ, ಅಕ್ಕಿ ಈ ರೀತಿ ಇದೆ, ಕ್ಲೀನಾಗಿದೆ. ಸೊಸೈಟಿಲಿ ಕೊಡೋ ಅಕ್ಕಿಗಿನ್ನೂ ಕ್ಲೀನಾಗಿದೆ. ಯಾವುದು ಪೌಡ್ರು ಗಿೌಡ್ರು ಜಾಸ್ತಿ ಇಲ್ಲ, ಕ್ಲೀನಾಗಿದೆ. ಇದರಲ್ಲೇ ಇವತ್ತು ಅನ್ನ ಮಾಡ್ತಾಯಿದ್ದೀನಿ. ಅಕ್ಕಿ ಕ್ಲೀನಾಗಿ ತೊಳೆದು ಒಂದಕ್ಕಿಗೆ 2 ನೀರು ಹಾಕಿದ್ದೀನಿ. ಇವಾಗ ಅನ್ನ ಮಾಡ್ಕೊಳ್ತೀನಿ, ಸ್ಟವ್ ಆನ್ ಮಾಡಿ. ನೋಡಿ, ಈ ರೀತಿ ಬಂದಿದೆ, ಚೆನ್ನಾಗೇ ಬಂದಿದೆ. ಒಂದಕ್ಕೆ 2 ನೀರು ಹಾಕಿದ್ರೆ ಈ ರೀತಿ ಸೋನಾ ಮಸೂರಿ ಅಕ್ಕಿ ಥರನೇ ಬಂದಿದೆ ಚೆನ್ನಾಗಿ. ಒಂದು ಪಾತ್ರೆಗೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟು, ಅರಿಶಿಣ, ಧನಿಯಾ ಪೌಡ್ರು, ಜೀರಿಗೆ powder, garam masala, red chilli powder, ಉಪ್ಪು ಹಾಕ್ಕೊಂಡಿದ್ದೀನಿ. ಇದಕ್ಕೆ ಸ್ವಲ್ಪ ಹುಣಸೆ ಹುಳಿ ಹಾಕ್ಕೊಳ್ಳೋಣ, ಹುಣಸೆ ರಸ. ಇವಾಗ ಒಂದು ಬಾಳೆಕಾಯಿನ ಸಿಪ್ಪೆ ತಗೊಂಡು ಈ ಥರ ಸ್ಲೈಸ್ ಮಾಡ್ಕೊಂಡಿದ್ದೀನಿ. ಇದನ್ನೆಲ್ಲ ಮಿಕ್ಸ್ ಮಾಡಿ ಇಡೋಣ ಸ್ವಲ್ಪ ಹೊತ್ತು, ಒಂದು 5 ನಿಮಿಷ ಇಡೋಣ ಮಿಕ್ಸ್ ಮಾಡಿಬಿಟ್ಟು. ನೋಡಿ, ಖಾರ ಎಲ್ಲ ಬೆರೆಸಿರೋದನ್ನ ಈ ರೀತಿ ತವಾಗೆ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ತವಾ ಮೇಲೆ ಇಟ್ಟಿದ್ದೀನಿ ಪೀಸ್ಗಳನ್ನ. ಇದು ಒಂದು ಸೈಡ್ ಬೆಂದಾದಮೇಲೆ ಮತ್ತೆ ಟರ್ನ್ ಮಾಡಿ ಇನ್ನೊಂದು ಕಡೆ ಬೇಯಿಸ್ಕೊಳ್ಳೋಣ. ಕಡಿಮೆ ಉರಿ ಮಾಡಿ ಇಟ್ಟಿದ್ದೀನಿ. ಇದು ಫ್ರೈ ಆಯ್ತಾ ಇರಲಿ. ನೋಡಿ, ಇನ್ನೊಂದು ಕಡೆ ಟರ್ನ್ ಮಾಡಿ ಹಾಕಿದ್ದೀನಿ. ಇದು ಕೂಡ ಬೇಯಲಿ. ಬಾಣಲೆ ಮೇಲೆ ಬೆಂದ್ಕೊಬಿಡುತ್ತೆ ಎರಡು ಕಡೆ. ಸಿಮ್ಮಲ್ಲಿ ಇಟ್ಬಿಟ್ಟು ಆ ಕಡೆ ಈ ಕಡೆ ಕೆಲಸ ಮಾಡ್ಕೋತಾ ಇರ್ಬೋದು. ಇದು ಚೆನ್ನಾಗಿ ಸ್ವಲ್ಪ ರೋಸ್ಟ್ ಆಗಲಿ. ನೋಡಿ, ಇಷ್ಟು ಫ್ರೈ ಆದರೆ ಸಾಕು. ಇವಾಗ ಒಂದು ಬೌಲ್ಗೆ ಎತ್ತಿಕ್ಕೋತೀನಿ. ಊಟ ಮಾಡುವಾಗ ಜೊತೆಲಿ ಸೈಡ್ ಡಿಶ್ ಆಗಿ ನೆಂಚ್ಕೊಂಡು ತಿನ್ಬೋದು. ನೋಡಿ, ಈ ದಿನದ ತಿಂಡಿ ಮತ್ತು ಮಧ್ಯಾಹ್ನದ ಅಡುಗೆ. ಬೆಳಗ್ಗೆ ರೊಟ್ಟಿಗೆ ಗೊಜ್ಜು ಮಾಡ್ಕೊಂಡಿದ್ನಲ್ಲ, ಅದೇ ಅನ್ನಕ್ಕೆ ಸೌತೆಕಾಯಿ ತೊಗೊಂಡಿದ್ದೀನಿ, ಬಾಳೆಕಾಯಿ ಫ್ರೈ ಮಾಡ್ಕೊಂಡಿದ್ದೀನಿ. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬರ್ತೀನಿ ಹೊಸ ರುಚಿಯೊಂದಿಗೆ. ಬಾಯ್.